ಆತ್ಮೀಯ ಕೇಳುವರಿಗೆ ನಮಸ್ಕಾರ. ತಮ್ಮೆಲ್ಲರಿಗೂ ರಾಮಾಯಣ ಕಥಾ ಸರಣಿಗೆ ಆತ್ಮೀಯವಾದ ಸ್ವಾಗತ. ಇವತ್ತಿನ ಸಂಚಿಕೆಯಲ್ಲಿ ನಾವು ಶಿವಧನಸ್ಸಿನ ಕತೆ, ಸೀತಾ ಸ್ವಯಂವರ ಹಾಗೂ ರಾಮ ಸೀತೆಯರ ವಿವಾಹದ ಕುರಿತು ತಿಳಿಯೋಣ. ಮಿಥಿಲಾ ನಗರದ ಜನಕ ರಾಜನ ಅರಮನೆಯಲ್ಲಿದ್ದ ರಾಮ ಲಕ್ಷ್ಮಣರಿಗೆ ಉತ್ತಮವಾದ ಗೌರವ ಸತ್ಕಾರಗಳು ಸಿಕ್ಕಿದ್ವು. ವಿಶ್ವಾಮಿತ್ರರನ್ನ ಅನುಸರಿಸಿ ಬಂದ ರಾಮಲಕ್ಷ್ಮಣರಿಗೆ ಜನಕ ಮಹಾರಾಜ ಶಿವಧನಸ್ಸಿನ ಕಥೆಯನ್ನು ವಿವರಿಸಿದ. ಹಿಂದೆ ದೇವಶಿಲ್ಪಿ ವಿಶ್ವಕರ್ಮ ಶಿವಧನಸ್ಸನ್ನು ನಿರ್ಮಿಸಿದ. ತಾರಕಾಸುರನ ಮಕ್ಕಳನ್ನು ಸಂಹರಿಸುವ ಸಮಯದಲ್ಲಿ ಶಿವ ಈ ಧನಸ್ಸನ್ನು ಉಪಯೋಗಿಸಿದ. ತಾರಕಾಸುರನ ಮಕ್ಕಳನ್ನು ತ್ರಿಪುರರಂತ ಕರಿತಾ ಇದ್ರು. ಅವರನ್ನು ಕೊಂದ ಶಿವನಿಗೆ ತ್ರಿಪುರಾರಿ ಅಂತ ಹೆಸರು ಬಂದಿತ್ತು. ಶಿವ ಆ ಸಮಯದಲ್ಲಿ ಬಳಸಿದ ಧನಸ್ಸಿಗೆ ಸುನಾಭ ಅಂತ ಹೆಸರಿತ್ತು. ದಕ್ಷನ ಮಗಳಾದ ದಾಕ್ಷಾಯಿಣಿಯನ್ನ ಶಿವ ಮದುವೆಯಾದ. ದಕ್ಷ ಬ್ರಹ್ಮ ಈಶ್ವರನನ್ನ ಅಪಮಾನಿಸಿ ಈಶ್ವರನಿಲ್ಲದೆ ಯಾಗವನ್ನು ಆರಂಭಿಸಿದ. ದಾಕ್ಷಾಯಿಣಿ ತ್ರಿಮೂರ್ತಿಗಳಲ್ಲಿ ಒಬ್ಬನಾದ ತನ್ನ ಪತಿಯನ್ನ ನಿಂದಿಸಿದ ತಂದೆಯನ್ನ ಕಂಡು ತನ್ನ ರೋಷವನ್ನು ಪ್ರಕಟಿಸಿದಳು. ಅನಂತರ ಶಿವನಿಂದೆಯನ್ನ ತಿಳಿದು ಅಗ್ನಿಕುಂಡದಲ್ಲಿ ಹಾರಿ ಪ್ರಾಣ ಬಿಟ್ಟಳು. ದಾಕ್ಷಾಯಿಣಿಯ ಆಹುತಿಯಿಂದ ಶಿವ ಕೋಪಗೊಂಡು ಸುನಾಭದಿಂದ ಇಡೀ ಲೋಕವನ್ನೇ ಸುಡಲಿಕ್ಕೆ ನಿರ್ಧಾರ ಮಾಡ್ತಾನೆ. ದೇವತೆಗಳು ಈಶ್ವರನನ್ನು ಹಾಗೆ ಮಾಡದಂತೆ ಬೇಡಿದರು. ಶಿವ ದೇವತೆಗಳಿಗೆ ಈ ಧನಸ್ಸನ್ನ ಕೊಟ್ಟು ವೀರಭದ್ರನನ್ನ ಕಳಿಸಿ ದಕ್ಷನ ಯಾಗವನ್ನು ನಾಶಪಡಿಸಿದ. ಸುನಾಭ ಧನಸ್ಸು ದೇವತೆಗಳ ಬಳಿ ಇದ್ದಾಗ ನಮ್ಮ ವಂಶದವರಾದ ದೇವವ್ರತ ಅನ್ನೋರು ಮಾಡಿದ ಯಜ್ಞದಿಂದ ಪ್ರೀತರಾದ ದೇವತೆಗಳು ಈ ಸುನಾಭ ಧನಸ್ಸನ್ನು ಕೊಟ್ಟರು. ಹೀಗೆ ಶಿವಧನಸ್ಸು ನಮ್ಮಲ್ಲಿಯೇ ಇದೆ. ಅದನ್ನು ಯಾರು ಎದೆಯೇರಿಸಲಿಕ್ಕೆ ಪ್ರಯತ್ನ ಮಾಡಲಿಲ್ಲ. ಜನಕ ಮಹಾರಾಜ ತನ್ನ ಮಗಳಾದ ಸೀತೆಯನ್ನು ವರಿಸುವವರಿಗೆ ಈ ಸುನಾಭ ಧನಸ್ಸನ್ನು ಎದೆಯೇರಿಸಿ ಬಾಣ ಪ್ರಯೋಗ ಮಾಡಬೇಕು ಅಂತ ಪಣಕ್ಕಿರಿಸಿದ. ಹೀಗೆ ಶಿವಧನಸ್ಸಿನ ವಿಶಿಷ್ಟತೆಯನ್ನು ಜನಕ ಮಹಾರಾಜ ರಾಮಲಕ್ಷ್ಮಣನಿಗೆ ತಿಳಿಸಿದ್ದ. ಜನಕ ಮಹಾರಾಜ ಶಿವಧನಸ್ಸನ್ನು ತೋರಿಸಿ ಅದು ನಮಗೆ ಹೇಗೆ ಸಿಕ್ಕಿತಂತ ಈಗಾಗಲೇ ತಿಳಿಸಿದ್ದ. ಮಗಳಾದ ಸೀತೆಯನ್ನು ವರಿಸುವವನು ಈ ಧನಸ್ಸನ್ನು ಎದೆಯೇರಿಸಬೇಕಂತ ಪಣವಿಟ್ಟಿದ್ದ. ಇದುವರೆಗೂ ಯಾರಿಂದಲೂ ಈ ಕಾರ್ಯವನ್ನು ಮಾಡಿರಲಿಕ್ಕಾಗಲಿಲ್ಲಾಗಿತ್ತು. ರಾಮನನ್ನು ನೋಡಿದಾಗ ಶಿವಧನಸ್ಸನ್ನು ಎತ್ತುತ್ತಾನೆ ಅನ್ನೋ ಒಂದು ನಂಬಿಕೆ ಜನಕನಲ್ಲಿ ಹುಟ್ಟಿತ್ತು. ಸೀತೆಗೆ ತನಗೆ ಸಿಕ್ಕ ಸಮಾಚಾರವನ್ನು ಕೂಡ ತಿಳಿಸಿದ. ಅಯೋಧ್ಯೆಯ ರಾಜಕುಮಾರರೇ, ನನಗೆ ಬಹುಕಾಲದವರೆಗೆ ಮಕ್ಕಳಿರಲಿಲ್ಲ. ಒಂದು ಯಜ್ಞವನ್ನು ಆರಂಭಿಸಿದಾಗ ಅದರ ಅಂಗವಾಗಿ ಭೂಮಿಯನ್ನು ಉಳುತ್ತಿರುವಾಗ ಒಂದು ಮಗು ಸಿಕ್ತು. ಆಗ ಸಿಕ್ಕ ಹೆಣ್ಣು ಮಗುವಿಗೆ ಸೀತೆ ಅಂತ ಹೆಸರಿಟ್ಟು ಪ್ರೀತಿಯಿಂದ ಸಾಕಿದೆ.
ರೂಪವತಿ ಗುಣವತಿಯೂ ಆದ ಅವಳನ್ನು ವರಿಸುವವನು ನನ್ನಲ್ಲಿದ್ದ ಶಿವಧನಸ್ಸನ್ನು ಎದೆಯೇರಿಸಿ ಬಾಣ ಪ್ರಯೋಗಿಸ ಪಡಬೇಕು ಅಂತ ಪಣಕ್ಕಿಟ್ಟಿದ್ದೀನಿ. ಆದರೆ ಅನೇಕ ದಿವಸಗಳಿಂದ ಅನೇಕರು ಪ್ರಯತ್ನಿಸಿದರು. ಆದರೂ ದೇವತೆಗಳಾಗಲಿ, ರಾಕ್ಷಸರಾಗಲಿ, ಗಂಧರ್ವರಾಗಲಿ, ಕಿನ್ನರರೂ ಸಹ ಪ್ರಯತ್ನಿಸಿ ಸೋತಿದ್ದಾರೆ. ದಶರಥನ ಮಕ್ಕಳಾದ ನೀವು ಪ್ರಯತ್ನಿಸಿರಿ. ಶಿವಧನಸ್ಸನ್ನು ಎದೆಯೇರಿಸಿ ಸೀತೆಯನ್ನು ಮದುವೆಯಾದರೆ ನನಗೆ ಬಹಳ ಸಂತೋಷವಾಗುವುದು ಅಂತ ಜನಕರಾಜ ತಿಳಿಸಿದ. ರಾಮ ಲಕ್ಷ್ಮಣರು ಏನು ಮಾಡುವುದಂತ ತಿಳಿದೇ ಗುರುಗಳಾದ ವಿಶ್ವಾಮಿತ್ರರನ್ನು ನೋಡಿದಾಗ ಅವರು ಪ್ರೋತ್ಸಾಹ ನೀಡಿದರು. ಅಂದಿನ ಸಭೆಯಲ್ಲಿ ಶ್ರೀರಾಮ ಶಿವಧನಸ್ಸನ್ನು ಎತ್ತುವ ಪ್ರಯತ್ನವನ್ನು ಮಾಡಲಿಕ್ಕೆ ನಿರ್ಧರಿಸಿದ. ಜನಕರಾಜ ಯಾಗದೊಂದಿಗೆ ಸೀತೆಯ ಸ್ವಯಂವರವನ್ನು ಸಹ ಏರ್ಪಡಿಸಿದ್ದ. ಜನಕರಾಜನ ಮಿಥಿಲಾ ನಗರಕ್ಕೆ ಅಂಗ, ವಂಗ, ಕಳಿಂಗ, ಸಿಂಧು, ದ್ರಾವಿಡ, ಆಂಧ್ರ ಮುಂತಾದ ದೇಶಗಳಿಂದ ಅನೇಕ ರಾಜರುಗಳು ಬಂದಿದ್ದರು. ಕಶ್ಯಪ, ಅತ್ರಿ, ಭಾರದ್ವಾಜ, ವಸಿಷ್ಠ, ವಿಶ್ವಾಮಿತ್ರ ಅನೇಕ ಮುನಿಗಳು ಮೊದಲೇ ಬಂದಿದ್ದರು. ವಿವಾಹ ಮಂಟಪವನ್ನು ಸುಂದರವಾಗಿ ಅಲಂಕರಿಸಲಾಗಿತ್ತು. ರತ್ನ ಖಚಿತವಾದ ಮಂಟಪದಲ್ಲಿ ಕಲಶ, ಕನ್ನಡಿ, ಕಸ್ತೂರಿ, ವಿವಿಧ ಹೂಗಳು ಹೀಗೆ ಎಲ್ಲವೂ ಕೂಡಿ ಅತ್ಯಂತ ಉತ್ತಮವಾದ ವಾತಾವರಣ ನಿರ್ಮಾಣವಾಗಿತ್ತು. ಸ್ವಯಂವರ ಮಂಟಪಕ್ಕೆ ನೂರಾರು ಜನರು ಸುನಾಭಧನಸ್ಸನ್ನು ಹೊತ್ತು ತಂದರು. ಜನಕ ರಾಜ ತನ್ನ ಸಹೋದರನಾದ ಕುಶಧ್ವಜನೊಂದಿಗೆ ಮಂಟಪಕ್ಕೆ ಆಗಮಿಸಿದ. ವಿಶ್ವಾಮಿತ್ರ ಮುನಿಯು ರಾಮ ಲಕ್ಷ್ಮಣರೊಡನೆ ಸ್ವಯಂವರ ಮಂಟಪಕ್ಕೆ ಆಗಮಿಸಿದಾಗ ಜನಕರಾಜ ಗೌರವದಿಂದ ಸಿಂಹಪೀಠದಲ್ಲಿ ಕುಳ್ಳಿರಿಸಿದ. ಜನಕರಾಜ ಸುನಾಭಧನಸ್ಸಿಗೆ ಪೂಜೆಯನ್ನು ಸಲ್ಲಿಸಿದ. ಅನಂತರ ಜನಕರಾಜ ತ್ರಿಲೋಕ ಸುಂದರಿಯಾದ ಸೀತೆಯನ್ನು ಮಂಟಪಕ್ಕೆ ಕರೆತನ್ನಿ ಅಂತ ಆದೇಶ ನೀಡಿದ. ಅನೇಕ ದಾಸಿಯರು ಸೀತೆಯನ್ನು ಮಣೆ ಮೇಲೆ ಕುಳ್ಳಿರಿಸಿ ಸುಗಂಧ ದ್ರವ್ಯವನ್ನು ಸಿಂಪಡಿಸಿ ಶ್ರೀಮನ್ನಾರಾಯಣನ ಅರಸಿಯಾಗು ಅಂತ ವಿವಿಧ ರೀತಿಯಲ್ಲಿ ಸಿಂಗರಿಸಿದರು. ಪರಿಶುದ್ಧವಾದ ರೇಷ್ಮೆಯ ವಸ್ತ್ರಗಳನ್ನಿಟ್ಟು ಹೊಳೆಯುವ ಮುತ್ತು ರತ್ನಗಳ ಆಭರಣವನ್ನು ಧರಿಸಿದ ಸೀತೆ ಅವಳ ಗೆಳತಿಯರು ದಾಸಿಯರು ಸಿಂಗಾರ ಮಾಡಿದರು. ವೇದವತಿಯು ಅಯೋನಿಜೆಯಾಗಿ ಜನಿಸಿ ಸೀತೆಯಾಗಿ ಶ್ರೀಮನ್ನಾರಾಯಣನನ್ನು ಮದುವೆಯಾಗುವುದನ್ನು ನೋಡಲು ಎಲ್ಲರೂ ಸಿದ್ಧರಾಗಿದ್ದರು. ಕೋಮಲ ಬೆರಳುಗಳಿಗೆ ಉಂಗುರ, ಕಿವಿಗೆ ಓಲೆ, ಕೊರಳಲ್ಲಿ ಮುತ್ತಿನ ರತ್ನಗಳ ಹಾರ, ಸುಂದರ ಸುವಾಸಿತ ಹೂಗಳ ಅಲಂಕಾರ ಮಾಡಿಕೊಂಡಂಥ ಸೀತೆಯು ತನ್ನ ಅರಮನೆಯಿಂದ ಆನೆಯನ್ನೇರಿ ಸ್ವಯಂವರ ಮಂಟಪದ ಕಡೆಗೆ ಬಂದಳು.
ಜನಕರಾಜ ಸಹೋದರನಾದ ಕುಶಧ್ವಜನು ಸಭೆಯ ಮಧ್ಯದಲ್ಲಿ ನಿಂತು ಎಲ್ಲರನ್ನ ಕುರಿತು, ಮಹಾಜನರೇ, ಈ ಶಿವಧನಸ್ಸನ್ನು ಎದೆಯೇರಿಸುವವನು ನಮ್ಮ ಸೀತೆಯನ್ನು ವರಿಸುವವನು ಅಂತ ಹೇಳಿ ಘೋಷಿಸಿದ. ಅನೇಕ ಜನರು ತಮ್ಮ ಸ್ಥಾನದಿಂದೇಳಲು ಮನಸ್ಸು ಮಾಡಲಿಲ್ಲ. ಹಿಂದೆ ಪ್ರಯತ್ನಿಸಿದವರು ಸುಮ್ಮನೆ ಇದ್ದರು. ಲಂಕಾಧಿಪತಿಯಾದ ರಾವಣ ಶಿವಧನಸ್ಸನ್ನು ಎತ್ತಲಿಕ್ಕೆ ಪ್ರಯತ್ನಿಸಿದ. ತನ್ನ 20 ತೋಳುಗಳಿಂದ ಧನಸ್ಸನ್ನು ಎತ್ತಲಿಕ್ಕೆ ಬಯಸಿ ಕೆಳಗೆ ಬಿದ್ದ. ಬಹಳ ಸಮಯದವರೆಗೂ ಯಾರೂ ಶಿವಧನಸ್ಸಿನ ಕಡೆಗೆ ಬರಲಿಲ್ಲ. ಆಗ ವಿಶ್ವಾಮಿತ್ರರು ರಾಮನಿಗೆ ಸೂಚನೆಯನ್ನು ನೀಡಿದರು. ಶ್ರೀರಾಮ ವಿಶ್ವಾಮಿತ್ರರನ್ನು ವಂದಿಸಿ ಶಿವಧನಸ್ಸಿನ ಬಳಿಗೆ ಬಂದ. ಮನದಲ್ಲಿ ಪರಮೇಶ್ವರನನ್ನು ಧ್ಯಾನಿಸಿ ಕೈ ಮುಗಿದು ಶಿವಧನಸ್ಸಿಗೆ ಗೌರವ ಸಲ್ಲಿಸಿದ. ನಂತರ ಲೀಲಾಜಾಲವಾಗಿ ಧನಸ್ಸನ್ನು ಎತ್ತಿ ಬಗ್ಗಿಸಿ ಬಾಣ ಪ್ರಯೋಗಿಸಲಿಕ್ಕೆ ಪ್ರಯತ್ನಿಸಿದಾಗ ಭಯಂಕರವಾದ ಶಬ್ದ ಮಾಡ್ತಾ ಶಿವಧನಸ್ಸು ತುಂಡಾಯಿತು. ಸ್ವಯಂವರ ಮಂಟಪದಲ್ಲಿದ್ದ ಸಕಲರು ಕೂಡ ಬೆಚ್ಚಿದರು. ಅಪ್ಸರೆಯರು ವಾರಾಂಗನೆಯರು ನೃತ್ಯವನ್ನು ಆರಂಭಿಸಿದರು. ಸಂಗೀತ ವಾದ್ಯಗಳು ಮೊಳಗಿದವು. ಶ್ರೀರಾಮನು ತನ್ನ ಆಸನದಲ್ಲಿ ಬಂದು ಕುಳಿತಾಗ ಸರ್ವಾಲಂಕಾರ ಭೂಷಿತಳಾದ ಸೀತಾದೇವಿಯು ವರಮಾಲೆಯನ್ನು ಹಿಡಿದು ಬಂದು ಶ್ರೀರಾಮನಿಗೆ ಮಾಲೆಯನ್ನು ಅರ್ಪಿಸಿದಳು. ಜನಕನ ಸಂತೋಷಕ್ಕೆ ಪಾರವೇ ಇಲ್ಲದಂತಾಯಿತು. ಶಿವಧನಸ್ಸು ಭಂಗವಾದ ನಂತರದಲ್ಲಿ ಶ್ರೀರಾಮ ಸೀತೆಯರ ವಿವಾಹವನ್ನು ವೈಭವದಿಂದ ಆಚರಿಸಲು ಸಿದ್ಧತೆ ಆರಂಭವಾಯಿತು. ಜನಕ ರಾಜನು ಪುರೋಹಿತರಾದ ಶತಾನಂದರನ್ನ ಕರೆಸಿ ವಿವಾಹದ ಕರೆಯೋಲೆಯನ್ನು ಬರೆಸಿದ. ಮಂತ್ರಿಯಾದ ಸುಧಾಮನನ್ನು ಅಯೋಧ್ಯೆಗೆ ಕಳಿಸಿ ದಶರಥನಿಗೆ ವಿಷಯವನ್ನು ತಿಳಿಸಲಾಯಿತು. ದ್ವಾರಪಾಲಕರು ಜನಕರಾಜನ ದೂತನಾಗಿ ಮಂತ್ರಿ ಸುಧಾಮ ಮತ್ತು ಶತಾನಂದರು ಬರುತ್ತಿದ್ದಾರೆಂದು ತಿಳಿಸಿದಾಗ ದಶರಥ ಅತಿಥಿ ಸತ್ಕಾರವನ್ನು ಮಾಡಲಿಕ್ಕೆ ಆರಂಭಿಸ್ತಾನೆ. ಜನಕ ಕುಶಧ್ವಜರ ಕ್ಷೇಮ ಸಮಾಚಾರವನ್ನು ಕೇಳಿದ. ಮಂತ್ರಿ ಸುಧಾಮ ವಿವಾಹದ ಕರೆಯೋಲೆಯನ್ನು ನೀಡಿದ. ದಶರಥ ಮಹಾರಾಜನಿಗೆ ಮಿಥಿಲಾನಗರದ ರಾಜನಾದ ಜನಕನು ಮಾಡುವ ಸಾಷ್ಟಾಂಗ ವಂದನೆಗಳು. ತಮ್ಮ ಪುತ್ರರಾದ ರಾಮನು ಸಮಸ್ತ ರಾಜ ಮಹಾರಾಜರ ಎದುರಿನಲ್ಲಿ ಶಿವಧನಸ್ಸನ್ನ ಎದೆಯೇರಿಸಿ ನನ್ನ ಮಗಳಾದ ಸೀತಾದೇವಿಯನ್ನು ವರಿಸಿದ್ದಾನೆ. ತಾವು ಪರಿವಾರ ಸಮೇತರಾಗಿ ಬಂದು ಸೀತಾರಾಮರ ವಿವಾಹ ಮಹೋತ್ಸವದಲ್ಲಿ ಭಾಗವಹಿಸಬೇಕಾಗಿ ವಿನಮ್ರ ವಿನಂತಿ ಅಂತ ತಿಳಿಸಿದ್ದ. ದಶರಥ ಮಹಾರಾಜನಿಗೆ ಅತ್ಯಂತ ಸಂತೋಷವಾಗಿ ಆಶ್ಚರ್ಯವೂ ಆಯಿತು. ರಾಮ ಲಕ್ಷ್ಮಣರು ಮಿಥಿಲೆಗೆ ಯಾವಾಗ ಹೋದರು, ಅಲ್ಲಿ ಶಿವಧನಸ್ಸನ್ನು ಹೇಗೆ ಭಂಗಿಸಿದರು, ಅವರ ಸಂಗಡ ಯಾರಿದ್ದರು, ಈ ರೀತಿ ವಿವರವಾಗಿ ತಿಳಿಸಿ ಅಂತ ಹೇಳಿ ಸುಧಾಮನನ್ನ ಕೇಳಿದ. ಆಗ ವಿಶ್ವಾಮಿತ್ರರೊಂದಿಗೆ ಮಿಥಿಲೆಗೆ ಬಂದ ರಾಮ ಲಕ್ಷ್ಮಣರ ಬಗೆಗೆ ವಿವರವಾಗಿ ಮಂತ್ರಿ ತಿಳಿಸಿದ.
ಶತಾನಂದರು ತಮ್ಮ ತಾಯಿ ಅಹಲ್ಯೆಯನ್ನು ಉದ್ಧಾರ ಮಾಡಿದ ಪ್ರಸಂಗವನ್ನು, ವಿಶ್ವಾಮಿತ್ರರ ಯಾಗ ರಕ್ಷಣೆ ಮಾಡಿದ್ದನ್ನು ತಿಳಿಸಿದರು. ಶತಾನಂದರಿಗೆ ವಿವಿಧ ಕಾಣಿಕೆಗಳನ್ನು ನೀಡಿ ಮಂತ್ರಿ ಸುಧಾಮರನ್ನು ಸತ್ಕರಿಸಿ ಕಳಿಸಿದಂಥ ದಶರಥ ಅಂತಃಪುರದವರೊಂದಿಗೆ ಮಂತ್ರಿಗಳು, ಸೇನಾಪತಿ, ಪ್ರಜೆಗಳು ಮಿಥಿಲೆಗೆ ಹೊರಡಲು ಆದೇಶವನ್ನು ನೀಡಿದ. ಮದುಮಗಳಾದ ಸೀತೆಗೆ ಕೊಡಲು ವಸ್ತ್ರ, ರತ್ನಾಭರಣಗಳು, ಮುತ್ತು, ದವಸ ಧಾನ್ಯ ಮುಂತಾದ ಹಲವಾರು ವಸ್ತುಗಳನ್ನು ಬಂಡಿಯಲ್ಲಿ ಏರಿಸಲಾಯಿತು. ಅಯೋಧ್ಯೆಯ ಜವಾಬ್ದಾರಿಯನ್ನು ಮಂತ್ರಿ ಸೇನಾಧಿಪತಿಗಳಿಗೆ ಒಪ್ಪಿಸಿದ ದಶರಥ ಸಾವಿರಾರು ಆನೆ ಪಲ್ಲಕ್ಕಿಗಳಲ್ಲಿ ಕುದುರೆಗಳೊಂದಿಗೆ ವೈಭವದಿಂದ ಹೊರಟ. ಮೊಳಗುವ ವಾದ್ಯ ಘೋಷಗಳೊಂದಿಗೆ 15 ದಿನಗಳವರೆಗೆ ಪ್ರಯಾಣ ಮಾಡಿ ಮಿಥಿಲೆಯನ್ನು ತಲುಪಿದರು. ಕೌಸಲ್ಯೆ, ಸುಮಿತ್ರೆ, ಕೈಕೇಯಿಗೆ ಬಹಳ ಸಂತಸವಾಗಿತ್ತು. ಪ್ರಜಾವರ್ಗ ಸಂಭ್ರಮದಿಂದ ಈ ವಿವಾಹ ಮಹೋತ್ಸವದಲ್ಲಿ ಭಾಗವಹಿಸಲು ಬಂದಿತ್ತು. ಜನಕ ಮಹಾರಾಜ, ಸಾಮಂತರು, ಮಂತ್ರಿಗಳು, ಋಷಿಮುನಿಗಳೊಂದಿಗೆ ದಶರಥನನ್ನು ವೈಭವದಿಂದ ಸ್ವಾಗತ ಮಾಡಿದ. ದಶರಥನು ಜನಕರಾಜನನ್ನು ಗೌರವಿಸಿ ನಿಮ್ಮ ವಂಶದವರೊಂದಿಗೆ ಸಂಬಂಧ ಬೆಳೆಸುವುದು ನಮ್ಮ ಪುಣ್ಯ ಎಂದ. ದಶರಥನ ಸೂರ್ಯ ವಂಶದ ಹಿರಿಯರ ವಿಷಯವನ್ನು ವಿವರಿಸಿದ ವಸಿಷ್ಠರು ಸುಮ್ಮನಾದಾಗ ಜನಕರಾಜನ ಪುರೋಹಿತರಾದ ಶತಾನಂದರು ಜನಕರಾಜನ ವಂಶದ ಹಿರಿಮೆಯನ್ನು ತಿಳಿಸಿದರು. ದಶರಥ ಮಹಾರಾಜ ಹಿಂದೆ ಕಶ್ಯಪ ಬ್ರಹ್ಮನಿಂದ ಮನು ಮಹರ್ಷಿ ಜನಿಸಿದ್ದನು. ಈ ಮುಂದೆ ಈ ವಂಶದಲ್ಲಿ ನಿಮಿ ಎಂಬ ರಾಜನಿದ್ದನು. ಅವನ ವಂಶದಲ್ಲಿ ಹುಟ್ಟಿದ ಮಹಾರೋಮನ ಮಗ ಸ್ವರ್ಣರೋಮನು. ಸ್ವರ್ಣರೋಮನ ಮಗನೇ ಈಗಿರುವ ರಸ್ವರೋಮನು. ರಸ್ವರೋಮನಿಗೆ ಜನಕ, ಕುಶಧ್ವಜ ಎಂಬ ಇಬ್ಬರು ಮಕ್ಕಳು. ಜನಕರಾಜನಿಗೆ ಸೀತೆ, ಊರ್ಮಿಳೆ ಎಂಬ ಮಕ್ಕಳಿದ್ದರೆ ಕುಶಧ್ವಜನಿಗೆ ಮಾಂಡವಿ, ಶ್ರುತಕೀರ್ತಿ ಎಂಬ ಹೆಣ್ಣು ಮಕ್ಕಳಿದ್ದಾರೆ. ಜನಕರಾಜನು ರಾಜಸೂಯ ಯಾಗವನ್ನು ಆರಂಭಿಸಿದಾಗ ಸೀತೆ ಸಿಕ್ಕಿದಳು. ನಾರದರು ಜನಕರಿಗೆ ಇವಳು ಮಹಾಲಕ್ಷ್ಮಿ, ಮಹಾವಿಷ್ಣು ಲೋಕಕಂಟಕರಾದವರನ್ನು ನಾಶ ಮಾಡಲು ಭೂಮಿಯಲ್ಲಿ ಜನಿಸಿದ್ದಾನೆ ಅಂತ ಮೊದಲೇ ಜನಕರಾಜನಿಗೆ ತಿಳಿಸಿದ್ದು. ಎಲ್ಲವನ್ನ ದಶರಥನಿಗೆ ಹೇಳಿ ಸೀತೆಯ ಕಥೆಯನ್ನು ತಿಳಿಸಿದ. ದಶರಥನ ಮಕ್ಕಳಾದ ರಾಮ, ಲಕ್ಷ್ಮಣ, ಭರತ, ಶತ್ರುಘ್ನರಿಗೆ ಸೀತೆ, ಊರ್ಮಿಳೆ, ಮಾಂಡವಿ, ಶ್ರುತಕೀರ್ತಿ ಇವರನ್ನು ಮದುವೆ ಮಾಡಿಕೊಡಲು ಜನಕ ಹಾಗೂ ಕುಶಧ್ವಜರು ನಿರ್ಣಯಿಸಿದರು. ವಸಿಷ್ಠರು, ವಿಶ್ವಾಮಿತ್ರರು, ಶತಾನಂದರು ಈ ವಿವಾಹವನ್ನು ನಿರ್ಧರಿಸಿದರು. ಅನಂತರದಲ್ಲಿ ವಿವಾಹದ ವಿಧಿವಿಧಾನಗಳು ಆರಂಭವಾದವು. ಮಾರನೇ ದಿನ ಬೆಳಗಿನ ಸಮಯದಲ್ಲಿ ಶಹನಾಯಿ ವಾದ್ಯ ಘೋಷಗಳೊಂದಿಗೆ ಮದುಮಕ್ಕಳಿಗೆ ಸುರಗಿ ಸ್ನಾನವನ್ನು ಮಾಡಿಸಿದರು. ಮುತ್ತೈದೆಯರು ಬಂಗಾರದ ಕಲಶಗಳಲ್ಲಿ ನೀರನ್ನು ಸುಗಂಧಿತಗೊಳಿಸಿಟ್ಟು ಮಣಿಮಣಿಯ ಮೇಲೆ ಕುಳ್ಳಿರಿಸಿ ಮಂಗಲ ಸ್ನಾನ ಮಾಡಿಸಿದರು. ಉತ್ತಮವಾದ ರೇಷ್ಮೆಯ ವಸ್ತ್ರಗಳನ್ನು, ವಿವಿಧ ಆಭರಣಗಳನ್ನು ತೊಡಿಸಿದರು. ವಸಿಷ್ಠರು, ಶತಾನಂದರು ವಿವಾಹದ ಸಂಕಲ್ಪ ಕಾರ್ಯಕ್ರಮವನ್ನು ಅಂಗವಾಗಿ ಪುಣ್ಯಾಹವಾಚನ ಕಾರ್ಯಕ್ಕೆ ಸಿದ್ಧತೆ ನಡೆಸಿದರು.
ದೇವತೆಗಳು, ಹಿರಿಯರು, ಋಷಿ ಮುನಿಗಳ ಸ್ಮರಣೆ ಮಾಡಿ ಬ್ರಾಹ್ಮಣರಿಂದ ಫಲಮಂತ್ರಾಕ್ಷತೆ ಪಡೆದು ದಶರಥ ಹಾಗೂ ಜನಕ ಮಹಾರಾಜರು ವಿವಾಹ ದೀಕ್ಷಿತರಾದರು. ಮಕ್ಕಳಿಗೆ ರಕ್ಷಾಬಂಧನ ಕಟ್ಟಿಸಿದರು. ಸಾಯಂಕಾಲದಲ್ಲಿ ಬೀಗರನ್ನು ವೈಭವದಿಂದ ಎದುರುಗೊಂಡ ನಂತರದಲ್ಲಿ ವಿವಿಧ ವಸ್ತ್ರಗಳನ್ನು ನೀಡಿ ಜನಕ ಕುಶಧ್ವಜರು ವರಪೂಜೆಯನ್ನು ನೆರವೇರಿಸಿದರು. ಮಾರನೇ ದಿನ ಅಕ್ಷತಾರೋಹಣ ಕಾರ್ಯವನ್ನು ನಡೆಸಿ ಅಲಂಕೃತವಾದ ವಧುವರರಿಗೆ ಸುವರ್ಣ ಅಕ್ಷತೆಗಳನ್ನು ಆರೋಗಿಸಿ ಹರಸಿದರು. ವಿವಾಹ ಮಂಟಪದ ಸುತ್ತಲೂ ವಿಪ್ರರು ವೇದಘೋಷವನ್ನು ಮಾಡಿದರು. ಹೊರಗೆ ನೃತ್ಯ ಸಂಗೀತ ಕಾರ್ಯಕ್ರಮಗಳು ನಡೆದರು. ಸುಮಂಗಲೆಯರು ಆರತಿ ಮಾಡಿದರು. ಮಂಗಲಾಷ್ಟಕ ಪಠಣ, ಅಕ್ಷತಾರೋಹಣಗಳ ನಂತರ ಜನಕ ಕುಶಧ್ವಜರು ಕನ್ಯಾದಾನ ಕಾರ್ಯವನ್ನು ನಿರ್ವಹಿಸಿದರು. ಲಕ್ಷ್ಮೀನಾರಾಯಣರು ಸೀತಾರಾಮರಾಗಿ ಪಾಣಿಗ್ರಹಣವನ್ನು ಮಾಡಿದ ಸಂದರ್ಭದಲ್ಲಿ ಪ್ರಜೆಗಳು, ಋಷಿಗಳು ಹೆಚ್ಚು ಸಂತಸಪಟ್ಟರು. 4 ದಿನಗಳ ವಿವಾಹ ಮಹೋತ್ಸವ ಮುಗಿದಾಗ ವಧುವರರು ಆನೆಗಳ ಮೇಲೆ ಮೆರವಣಿಗೆಯಲ್ಲಿ ಬಂದು ತಮ್ಮ ತಮ್ಮ ನಿವಾಸಗಳಿಗೆ ತೆರಳುವ ಮೊದಲು ಹಿರಿಯರಿಗೆ ವಂದಿಸಿ ಆಶೀರ್ವಾದ ಪಡೆದರು. ನಂತರ ಪರಮೇಶ್ವರ ದೇವಾಲಯಕ್ಕೆ ಹೋಗಿ ಪಾರ್ವತಿ ಪರಮೇಶ್ವರ ದರ್ಶನ ಪಡೆದು ರಾಮಲಕ್ಷ್ಮಣ ಭರತ ಶತ್ರುಘ್ನರು ದಶರಥ ಕೌಸಲ್ಯ ಸುಮಿತ್ರೆ ಕೈಕೇಯರನ್ನು ವಂದಿಸಿ ಶುಭಾಶೀರ್ವಾದವನ್ನು ಪಡೆದರು. ಮರುದಿವಸ ವಿವಾಹ ಸಮಾಪ್ತಿಯ ಓಕುಳಿಯನ್ನಾಡಿದರು. ದಶರಥ ತನ್ನ ಪರಿವಾರದವರೊಂದಿಗೆ ಅಯೋಧ್ಯೆಗೆ ಹೊರಟಾಗ ಜನಕ ಕುಶಧ್ವಜರು ಅನೇಕ ರೀತಿಯ ವಸ್ತ್ರಾಭರಣಗಳನ್ನು ನೀಡಿದರು. ಈ ರೀತಿಯಲ್ಲಿ ದಶರಥ ಮಹಾರಾಜನು ಸೀತೆ, ಊರ್ಮಿಳೆ, ಮಾಂಡವಿ, ಶ್ರುತಕೀರ್ತಿಯರೊಂದಿಗೆ ಅಯೋಧ್ಯೆಗೆ ಪ್ರಯಾಣವನ್ನು ಬೆಳೆಸಿದರು.